ಒಂದು ಹಳ್ಳಿನಲ್ಲಿ ನೀವೆಲ್ಲ ನೋಡಿರ್ಬೋದು, ಪೇಪರ್ ಯೂಟ್ಯೂಬ್ನಲ್ಲಿ ನೋಡಿರ್ಬೋದು. ತಾಯಿ 1 ಕೋಟಿಗೆ ಜಮೀನು ಮಾರಿದ್ಲು, ತಂದೆ ಇಲ್ಲ. 3 ಜನ ಗಂಡು ಮಕ್ಕಳು, 2 ಹೆಣ್ಣು ಮಕ್ಕಳು. 3 ಜನ ಗಂಡು ಮಕ್ಕಳಿಗೆ 20 ಲಕ್ಷ ಕೊಟ್ಲು. ಎಷ್ಟಾಯ್ತು? 60 ಆಯ್ತು. ಇನ್ನು 40 ಲಕ್ಷದಲ್ಲಿ ಇಬ್ರು ಹೆಣ್ಣು ಮಕ್ಕಳಿಗೆ 10-10 ಲಕ್ಷ ಕೊಟ್ಟು 20 ಲಕ್ಷ ಅವಳು ಮಡಿಕೊಂಡಿದ್ಲು. 3 ಜನ ಅಣ್ತಮ್ದಿರು ಜಗಳಕ್ಕೆ ಶುರು ಮಾಡಿದ್ರು. ಹೆಣ್ಮಕ್ಳಿಗೆ ಯಾಕೆ ಕೊಡೋಕ್ ಹೋದೆ ನೀನು, ಅವ್ರು ಕೊಡುವಂಗಿಲ್ಲ, ಅವ್ರಿಗೆ ಬೇಕಾಗಿಲ್ಲ. ಅಲ್ಲಪ್ಪ ಅವ್ರು ಕೂಲಿ ಮಾಡ್ತಾವ್ರ ಕಣೋ, ಏನೋ ಒಂಚೂರು ಅವ್ರಿಗೂ ಜೀವನ ಆಗ್ಲಿ, ನನ್ ಮಕ್ಳೇ ಅಲ್ವಾ, ನಿನ್ ತಂಗಿದ್ದೀರಲ್ವಪ್ಪ. ಇಲ್ಲ ಇಲ್ಲ ಇಲ್ಲ, ಕೊಟ್ಟೆಣ್ಣು ಕುಲಕ್ವರೆಗೂ ಕೊಡೋಂಗಿಲ್ಲ ಅಂತ ಜಗಳ ಮಾಡಿದ್ರು. ಸ್ವಲ್ಪ ದಿನದಲ್ಲೇ ಆ ತಾಯಿ ಅನಾರೋಗ್ಯದಿಂದ ಸತ್ತೋಗ್ಬಿಡ್ತಾಳೆ. ಸತ್ತೋಗ್ಬಿಟ್ಮೇಲೆ 3 ಜನ ಗಂಡು ಮಕ್ಕಳು ಹೆಣವನ್ನ ನೋಡೋಕ್ ಬರೋದಿಲ್ಲ, ತಾಯಿ ಹೆಣವನ್ನ ನೋಡೋದಕ್ಕೆ. ಎಂಥ ದುರಂತ ಇದು. ಹೆಣ್ಣು ಮಕ್ಕಳು ಓಡೋಡ್ ಬರ್ತಾರೆ, ನಮ್ಮವ್ವ ತಿರೋದ್ಲಲ್ಲ ಅಂತೇಳಿ. ಅದು ಅಂತಃಕರಣ ಇರೋದು ಅವ್ರಿಗೆ. ಈ ಗಂಡು ಮಕ್ಕಳು 3 ಜನನು ಮನೆಯೊಳಗೆ ಕೂತ್ಕೊಂಡು ಹೋಗೋಂಗಿಲ್ಲ ಕಲ, ನೀನ್ ಹೋಗೋಂಗ್ ಮಾತಾಡ್ಕೊಂಡ್ರಿ 3 ಜನನು. ಯಜಮಾನ್ರು ಕೇಳಿದ್ರು, ಯಾಕಪ್ಪ ಅಂದಾಗ, ನನ್ನ ತಂಗಿದ್ರಿಗೆ 10 ಲಕ್ಷ ಕೊಟ್ಟವಳ ನಮ್ಮವ್ವ, ಅದು ವಾಪಸ್ ಕೊಡಿಸ್ಬಿಡಿ, ನಾವು ಒಪ್ಪ ಮಾಡ್ತೀವಿ. ಆಗ ಪೊಲೀಸ್ನವ್ರು ಬಂದು ಮಧ್ಯ ಪ್ರವೇಶ ಮಾಡಿ ಆ ಜಮೀನಲ್ಲಿ 1 ಎಕರೆ ಜಮೀನಿತ್ತಂತೆ ನೋಡಿ, ಕೊನೆಯಲ್ಲಿ ಉಳ್ಕೊಂಡಿದ್ದು. ಆ ಜಮೀನ್ಗೆ ಹೋಗಿ ಮೂಲೆಯಲ್ಲಿ ಆ ಯಮ್ಮನ ಒಪ್ಪ ಮಾಡೋದಕ್ಕೆ ವ್ಯವಸ್ಥೆ ಮಾಡಿದಾಗ 3 ಜನ ಮಕ್ಕಳು ಬಂದು ಸೌದೆಯನ್ನ ಕಿತ್ತಿಟ್ಬಿಟ್ರೆ ಹಂಗೇನೆ. ಮಡ್ಗೋಂಗಿಲ್ಲ, 10 ಲಕ್ಷ 20 ಲಕ್ಷ ತಂದು ಮಡಗ್ಲಿ, ನಾವು ಜಮೀನಲ್ಲಿ ಅವಕಾಶ ಮಾಡ್ಕೊಡ್ತೀವಿ ಅಂತ. ಆಗ ಹೆಣ್ಮಕ್ಳು ಕೈಕಾಲು ಕಟ್ಕೊಂಡ್ರು, ಅಪ್ಪ ಖರ್ಚು ಮಾಡ್ಕೊಂಡಿವಿ, ಮನೆಗಿನ ಕಟ್ಸ್ಕೊಂಡಿವಿ, ಹಿಂಗ್ ಕೈ ಮುಗಿತೀನಿ ಕಂಡ್ರು, ಅಣ್ಣ ನನ್ನ ಕೇಳ್ಬೇಡ ಕಣಪ್ಪ, ಅವೆಲ್ಲ ಬೇಕಾಗಿಲ್ಲ, ಕೊಟ್ರೆ ಕೊಡಿ, ಇಲ್ಲಾಂದ್ರೆ ನೀವು ಹೋಗಿ ಮನೆಯಿಂದ ಆಚೆಗೆ. ಆ ತಾಯಿಯ ಶವವನ್ನ ಸ್ಮಶಾನದಲ್ಲಿ, ಸಾರ್ವಜನಿಕ ಸ್ಮಶಾನದಲ್ಲಿ ಹೋಗಿ ಒಪ್ಪ ಮಾಡ್ತಾರೆ. ಇಬ್ರು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಬರೋದೇ ಇಲ್ಲ. ಆಗ ಹಬ್ಬ ಬಂದಾಗ ಗೌರಿ ಹಬ್ಬಕ್ಕೆ ಅವ್ರ ಅವ್ವ ಇದ್ದಾಗ ಕರೆದು ಬಾಗಿನ ಕೊಡ್ತಿದ್ಲಂತೆ ಯಾವಾಗ್ಲೂ. ಆ ಇಬ್ರು ಹೆಣ್ಮಕ್ಳು ಹೇಳ್ಕೊಂಡು ಹೇಳ್ತಾ ಇದ್ದದ್ದು. ಇವತ್ತು ಅಣ್ಣನ ಮನೆ ಒಳಕ್ ಹೋಗಂಗಿಲ್ಲ, ಹೋದ್ರು ಕೂಡ ಅಲ್ಲಿ ನೆಮ್ಮದಿ ಇದೆಯಾ ಸ್ವಾಮಿಲಿ? ಅಪ್ಪಾಜಿ ನೆಮ್ಮದಿ ಇದೆಯಾ ಅಲ್ಲಿ ಹೋದ್ರೆ? ಇಲ್ಲ. ಅದಕ್ಕೆ ಹೇಳ್ತಾರೆ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವು. ಇರುವಾಗ್ಲೇ, ತಾಯಿ ಇರುವಾಗ್ಲೇ ಅದೊಂದು ದೇವ್ರಿದ್ದಂಗೆ. ಬಂದ ತಕ್ಷಣ ಅವ್ವ ಕೇಳೋದು ಒಂದೇ ಮಾತು, ಎಷ್ಟು ದುಡ್ಡು ತಗೊಂಬಂದಿದ್ಯವ ಅಂತ ಕೇಳಲ್ಲ, ಎಷ್ಟು ಚಿನ್ನ ಹೊತ್ಕೊಂಬಂದಿದ್ದೀನಿ ಗಂಡನ ಮನೇಲಿ ಅಂತ ಕೇಳಲ್ಲ, ಅವ್ವ ಎಷ್ಟೊತ್ತಲ್ಲಿ ಊಟ ಮಾಡ್ದ ನಾನು, ಅವ್ವ ಬಂದು ಊಟ ಮಾಡಿಸು, ಮಕ್ಳು ತಿನ್ನು ಅಂತ. ಆ ಒಂದು ಗೀತೆಯನ್ನ ಕೇಳೋಣ ಇದೀಗ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗೆ ನಾಯಿ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ. ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ. ಆ ಓ ಆ ಓ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಏನ ಮಾಡಲಿ ಬರೆದು ಕಳಿಸ್ಯಾನ ಕರುಣೆ ಇಲ್ಲ ಶಿವಗ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಏನ ಮಾಡಲಿ ಬರೆದು ಕಳಿಸ್ಯಾನ ಕರುಣೆ ಇಲ್ಲ ಶಿವಗ. ಸಿರಿಯ ತವರಿನ ತುತ್ತು ಕೂಳಿಗೆ ನಾವೋಗಿರಲಿಲ್ಲ. ಓ ಸಿರಿಯ ತವರಿನ ತುತ್ತು ಕೂಳಿಗೆ ನಾವೋಗಿರಲಿಲ್ಲ. ಕರಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನಲ್ಲ ಅವ್ವಾ, ಕರಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ.
ಕೈಯಾಗ ಒಂದು ಮಡಿಲಾಗ ಒಂದು ಕೂಸನ್ನು ಕಟ್ಟಿಕೊಂಡು ಹರಿದಾರಿ ಹತ್ತಿ ಉಸಿರು ಹಾಕುತ್ತಾ ಬಂದೆನು ನಡಕೊಂಡು. ಕೈಯಾಗ ಒಂದು ಮಡಿಲಾಗ ಒಂದು ಕೂಸನ್ನು ಕಟ್ಟಿಕೊಂಡು ಹರಿದಾರಿ ಹತ್ತಿ ಉಸಿರು ಹಾಕುತ್ತಾ ಬಂದೆನು ನಡಕೊಂಡು. ತವರಿನ ವಸ್ತಿಲ ತುಳಿಯುವುದರೊಳಗ ಅಣ್ಣನ ಹೆಂಡತಿಯು ಓ ತವರಿನ ವಸ್ತಿಲ ತುಳಿಯುವುದರೊಳಗ ಅಣ್ಣನ ಹೆಂಡತಿಯು ಕಂಡರು ಕಾಣಿಸದಾಂಗ ಹೋದಳು, ಇಲ್ಲ ಕರೆವ ಗತಿಯು. ಅವ್ವಾ ಕಂಡರು ಕಾಣಿಸದಾಂಗ ಹೋದಳು, ಇಲ್ಲ ಕರೆವ ಗತಿಯು. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ನೆತ್ತಿಯ ಮ್ಯಾಲ ಬಿಸಿಲು ಬಂದಿತ್ತು ಮಕ್ಕಳು ಚಡಪಡಿಸಿ, ನೀರಿಗಾಗಿ ಕಣ್ಣೀರ ಹಾಕುತ್ತಾ ಅತ್ತಾವ ದುಃಖ ದುಃಖಿಸಿ. ನೆತ್ತಿಯ ಮ್ಯಾಲ ಬಿಸಿಲು ಬಂದಿತ್ತು ಮಕ್ಕಳು ಚಡಪಡಿಸಿ, ನೀರಿಗಾಗಿ ಕಣ್ಣೀರ ಹಾಕುತ್ತಾ ಅತ್ತಾವ ದುಃಖಿ ದುಃಖಿಸಿ. ಹುಟ್ಟಿ ಬೆಳೆದ ನನ್ನ ತವರಲ್ಲೀಗ ನೀರಿಗೂ ಗತಿ ಇಲ್ಲ. ಓ ಹುಟ್ಟಿ ಬೆಳೆದ ನನ್ನ ತವರಲ್ಲೀಗ ನೀರಿಗೂ ಗತಿ ಇಲ್ಲ. ಬಾ ನನ್ನ ಮಗಳೇ ಯಾವಾಗ ಬಂದೆಂತ ಕರೆಯುವ ಕರುಳಿಲ್ಲ. ಅವ್ವಾ ಬಾ ನನ್ನ ಮಗಳೇ ಯಾವಾಗ ಬಂದೆಂತ ಕರೆಯುವ ಕರುಳಿಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ.
ಕೆಲಸದ ಮ್ಯಾಲ ಹೋಗಿದ್ದ ಅಣ್ಣಯ್ಯ ಮನೆಗೆ ಬಂದಿದ್ದ. ದಿಕ್ಕು ಇಲ್ಲದ ತಂಗಿಯ ನೋಡಿ ಬಿಡಾಕ ಅವ ಕರೆದ. ಕೆಲಸದ ಮ್ಯಾಲ ಹೋಗಿದ್ದ ಅಣ್ಣಯ್ಯ ಮನೆಗೆ ಬಂದಿದ್ದ. ದಿಕ್ಕು ಇಲ್ಲದ ತಂಗಿಯ ನೋಡಿ ಬಿಡಾಕ ಅವ ಕರೆದ. ಮನಸ್ಸಿನೊಳಗೆ ಕಾಲಿಡಬಾರದೆಂದರು ಹಸಿದ ಮಕ್ಕಳ ನೋಡಿ. ಓ ಓ, ಮನಸ್ಸಿನೊಳಗೆ ಕಾಲಿಡಬಾರದೆಂದರು ಹಸಿದ ಮಕ್ಕಳ ನೋಡಿ. ವಲ್ಲದ ಮನಸ್ಸಿನಿಂದ ಒಳಗೆ ಹೋದೆನು ಅಣ್ಣನ ಜೊತೆಗೂಡಿ. ಅವ್ವಾ, ವಲ್ಲದ ಮನಸ್ಸಿನಿಂದ ಒಳಗೆ ಹೋದೆನು ಅಣ್ಣನ ಜೊತೆಗೂಡಿ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳುವ. ಒಳಗೆ ಬಂದ ಅಣ್ಣನಿಗೆ ಅತ್ತಿಗೆ ಕಿವಿಯಾಗ ಹೇಳ್ಯಾಳು, ಬಾಯಿ ಮುಚ್ಚಿ ಸುಮ್ಮನೆ ಕೂರೋ ಹಂಗ ತಲೆಯಾಗ ತುಂಬ್ಯಾಳು. ಒಳಗೆ ಬಂದ ಅಣ್ಣನಿಗೆ ಅತ್ತಿಗೆ ಕಿವಿಯಾಗ ಹೇಳ್ಯಾಳು, ಬಾಯಿ ಮುಚ್ಚಿ ಸುಮ್ಮನೆ ಕೂರೋ ಹಂಗ ತಲೆಯಾಗ ತುಂಬ್ಯಾಳು. ನಾಯಿಗಿಂತಲೂ ಕೀಳಾಗಿ ಆಗಿ ನಮ್ಮನ್ನು ನೋಡ್ಯಾಳು. ಓಹೋ, ನಾಯಿಗಿಂತಲೂ ಕೀಳಾಗಿ ಆಗಿ ನಮ್ಮನ್ನು ನೋಡ್ಯಾಳು. ಚಹಾ ಕುಡಿದು ಬರಿ ತೊಳೆದ ನೀರನ್ನು ಮಕ್ಕಳಿಗೆ ಕೊಟ್ಟಾಳು. ಅವ್ವಾ, ಚಹಾ ಕುಡಿದು ಬರಿ ತೊಳೆದ ನೀರನು ಮಕ್ಕಳಿಗೆ ಕೊಟ್ಟಾಳು. ಮಕ್ಕಳು ಮಾರೆ ಕಿವಿಚಿ ಕುಡಿಯುವಾಗ ತಾಯಿಯ ನೆನಪಾಯ್ತು. ತುಪ್ಪ ಹಾಕಿ ಕೈ ತುತ್ತು ಮಾಡಿ ಆಕೆ ಉಣಿಸಿದ್ದು ನೆನಪಾಯ್ತು. ಗಂಡ ಹೆಂಡಿರು ಉಂಡ ಮುಸುರಿಯ ಮಕ್ಕಳಿಗೆ ಕೊಡುವಾಗ, ಓ, ಗಂಡ ಹೆಂಡಿರು ಉಂಡ ಮುಸುರಿ ಮಕ್ಕಳಿಗೆ ಕೊಡುವಾಗ, ತಾಯಿ ಇದ್ದರೆ ಮಗಳಿಗೆ ಈ ಗತಿ ಬರುತ್ತಿತ್ತೇನ ಈಗ? ಅದಕ್ಕೆ ತಾಯಿ ತಂದೆ ಇರುವಾಗ್ಲೇ ಅವರ ಪ್ರೀತಿಯನ್ನು ಕಂಡುಕೊಬಿಡ್ರಪ್ಪ. ತಾಯಿ ತಂದೆ ಇರುವಾಗ್ಲೇ ಜವಾಬ್ದಾರಿಯನ್ನು ಕಲ್ತ್ಕೊಬಿಡ್ರಪ್ಪ. ಅಪ್ಪವ್ವ ಇರುವಾಗ್ಲೇ ಏನಾದ್ರೂ ಒಂದು ಸಾಧನೆ ಮಾಡ್ರು. ಹೆಗಲ ಮೇಲೆ ಕೈ ಹಾಕಿ ನಾನಿದ್ದೀನಿ ಮಗನೇ ಅಂತ ಹೇಳುವಂಥದ್ದು ಆ ತಾಯಿ ತಂದೆ ಇರುವವರೆಗೆ ಮಾತ್ರ. ಅವ್ರು ಸತ್ತ ಮೇಲೆ ನಾವು ಅನಾಥ ಪ್ರಜ್ಞೆ ಕಾಡ್ತದೆ, ಅನಾಥ ಪ್ರಜ್ಞೆ ಕಾಡ್ತದೆ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ಆ, ಆ, ಓ, ಓ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ, ನಾಯಿಗಿಂತ ಕಡೆಯಾಗಿ ಹೋಯಿತು ಎನ್ನ ಬಾಳು ಕೇಳವ್ವ. ಹೆತ್ತ ತಾಯಿ ತಂದೆಯರ ಪಾದಕ್ಕೆ ಉಗೇನ್ರಪ್ಪ. ಆ ತಾಯಿ ತಂದೆಯರು ಇರೋ ತನಕ ಭಗವಂತನೇ ನಮ್ಮ ಜೊತೆ ಇದ್ದಾನೆ ಎನ್ನುವಷ್ಟು ಶಕ್ತಿ. ಅವ್ರು ಹೋದ್ಮೇಲೆ ಅನಾಥ ಪ್ರಜ್ಞೆ ಕಾಡುತ್ತೆ. ಅದಕ್ಕೆ ಹೇಳೋದು, ನಾನು ಪ್ರತಿ ಕಥೆಯಲ್ಲೂ ಕೂಡ ಹೇಳ್ತೇನೆ, ಹೆತ್ತವರ ಸೇವೆಯನ್ನ ಮಾಡಿ, ಗುರು ಹಿರಿಯರ ಸೇವೆಯನ್ನ ಮಾಡಿ. ನೀವೇನೇ ಮಾಡದೇ ಇದ್ರು ಚಿಂತೆ ಇಲ್ಲ, ಅಹಂಕಾರವನ್ನು ಬಿಟ್ಟು ತಲೆಬಾಗಿಸಿ ನಡೆದ್ರೆ ಸಾಕು, ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಹೆತ್ತ ತಾಯಿ ತಂದೆಯರಿಗೆ ಒಂದು ತುತ್ತು ಅನ್ನ ಹಾಕಿದ್ರೆ ಆ ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ತಾನೆ. ಅತ್ತೆ ಮಾವಂದಿರ ಸೇವೆ ಮಾಡಿ ನಿತ್ಯ ಮುತ್ತೈದೆಯಾಗಿ ಬದುಕಬೇಕು ಅಂತೇಳಿ ನನ್ನ ಆಸೆ. ಅದಕ್ಕಾಗಿ ನೀವೆಲ್ಲ ಮುಂದಾದ್ರೂ ಈಗಲೂ ಸುಖವಾಗಿದ್ದೀರಿ, ಮುಂದೆನೂ ಸುಖ ಕಾಣೋಣ. ಯಾರ ಮನೆಯಲ್ಲೂ ಜಗಳ ಬೇಡ, ಅಹಂಕಾರ ಬೇಡ, ನಾನು ನಾನು ಅನ್ನುವಂಥ ಒಂದು ಹಠಮಾರಿತನ ಬೇಡ ಅಂತ ಹೇಳ್ತಾ ತಾಯಿ ತಂದೆಯರ ಸೇವೆಯನ್ನು ಮಾಡಿ ಮಕ್ಕಳಾದವರೆಲ್ಲ ಒಟ್ಟಿಗೆ ಕೂತು ಸಂತೋಷದಿಂದ ಬಾಳಿ ಬದುಕಬೇಕು ಅನ್ನೋದು ನನ್ನ ಆಸೆ.